ರೇಣುಕಾ ಬರಿ, ಒಂದು ಬರಿ. ಹಾ, ನೀ ಬರೆಯವ ಆದ್ಯ, ಎರಡು ಬರಿ. ನೀ ಬರೆಯವ, ಮೂರು ಬರಿ. ಪೂಜಾ, ಜ್ಯೋತಿ ನಾಲ್ಕು, ಐದು ಬರಿಯಪ್ಪ. ಆ ಬರ್ದ್ರಲ್ಲ? ಇವಾಗ ನೀ ಎಷ್ಟು ಬರ್ದೆಪ್ಪ ಸಂಖ್ಯೆ ಹೇಳು. ನೀನವ ಜ್ಯೋತಿ? ನೀನ್ ಪೂಜಾ? ನೀನು? ನೀನು? ಹಾ, ಇವಾಗ ನೀವು ಓದ್ ಜ್ಯೋತಿ ಅವು.
5, 4, 3, 2, 1.
ಹಾ. ಹ್ಮ್. ಹ್ಮ್. ಆಕೆ ಸೀದಾ ಓದ್ಯಾಳ, ಉಲ್ಟಾ ಓದ್ಯಾಳ? ಉಲ್ಟಾ. ಹಿಮ್ಮುಖವಾಗಿ ಓದ್ಯಾಳ, ಹೌದಿಲ್ಲ? ಹೌದಾ? ಸೀದಾ ಓದವ ರೇಣುಕ ನೀನು ಓದ, ನೀ ಆದ್ಯ ಓದು.
1, 2, 3, 4, 5.
ಹ್ಮ್. ಹಾ, ನೀ ಸೀದಾ ಓದಿದೆ, ಉಲ್ಟಾ ಓದಿದೆ?
ಸೀದಾ.
ಸೀದಾ, ಹೌದಾ? ಇವಾಗ ಅಭಿನಂದನ್ ಓದ್ತಾನ. ಉಲ್ಟಾ ಓದು, ಹಿಮ್ಮುಖವಾಗಿ ಓದು.
5, 4, 3, 2, 1.
ಹ್ಮ್. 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 ಓದಿದ್ರಲ್ಲ, ಗುಡ್. ಇವಾಗ ಇವೇನ್ ಮಾಡ್ಬೇಕು? ರಬ್ಬರ್ ಅಕ್ಷರ ಅವಲ್ಲ, ಇವನ್ನ ಅದ್ರ ಮೇಲೆ ಇಡ್ರಿ. ತಗೋರಿ, ಎಲ್ಲ ರೀಸಿಸ್ ತಗೋರಿ, ತಗೋರಿ, ತಗೊಂಡೋಗಿಡ್ರಿ ಅದ್ರ ಮೇಲೆ. ಅದ್ರ ಮೇಲೆ ಇಡ್ರಿ, ಚಂದ ಜೋಡಿಸ್ರಿ ಅದ್ರ ಮೇಲೆ ಜೋಡಿಸ್ರಿ.
Teacher toilet.
ಜೋಡಿಸ್ರಮ್ಮ. ಅಭಿನಂದನ್, ಉಲ್ಟಾ ಹೇಳ.
5, 4, 3, 2, 1.
ಹಾ. ಹ್ಮ್. ಹ್ಮ್. ಹಾ, ಹಿಮ್ಮುಖ ಓದು. ಏನಿದು? ಹಿಮ್ಮುಖ. ಉಲ್ಟಾ ಓದಿದಲ್ಲ. ಇವಾಗ ಜ್ಯೋತಿ ಸೀದಾ ಓದಮ್ಮ.
1, 2, 3, 4, 5.
Good, very good. ಗೊತ್ತಾಯ್ತಲ್ಲ? ಸೀದಾ ಮತ್ತು ಉಲ್ಟಾ ಓದೋದು ಗೊತ್ತಾಯ್ತಲ್ಲ? ಹಿಮ್ಮುಖ ಗೊತ್ತಾಯ್ತಲ್ಲ?